ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಮುಗಳಖೋಡ ಇದರ ಆಡಳಿತ ಮಂಡಳಿಯ ಚುನಾವಣೆಯು ಇದೇ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಅಂದರೆ ರವಿವಾರ ನಡೆಯಲಿದೆ. ಈ ಚುನಾವಣೆಗೆ ಸಾಲಗಾರ ಸಾಮಾನ್ಯ ಕ್ಷೇತ್ರದಿಂದ ರೈತರ ಏಳಿಗೆಯ ಕನಸು ಹೊತ್ತು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ನಿಂತಿದ್ದು, ಗ್ರಾಮದ ಅಭಿವೃದ್ಧಿಯ ಹಾಗೂ ಪಿಕೆಪಿಎಸ್ ಬೆಳವಣಿಗೆಯ ಧ್ಯೇಯ ಹೊಂದಿದ್ದಾರೆ. ಅವರುಗಳಿಗೆ ನಿಮ್ಮ ಮತದ ಅವಶ್ಯಕತೆ ಇದ್ದು, ನಿಮ್ಮ ಅಮೂಲ್ಯವಾದ ಮತ ಗ್ರಾಮದಲ್ಲಿ ಬದಲಾವಣೆಯ ಅಲೆ ಎಬ್ಬಿಸಲಿದೆ. ಸೊಸೈಟಿಯ ಸರ್ವಾಂಗೀಣ ಶ್ರೇಯಸ್ಸು ಬಯಸಿ ರವಿವಾರ ನಡೆಯಲಿರುವ ಆಡಳಿತ ಮಂಡಳಿಯ ಚುನಾವಣೆಗೆ ಸಾಲಗಾರ ಸಾಮಾನ್ಯ ಮತಕ್ಷೇತ್ರದಿಂದ ಸ್ಪರ್ಧಿಸುತ್ತಿರುವವರ ಪಟ್ಟಿ ಇಲ್ಲಿದೆ. ಪರಮಾನಂದ್ ಈಶ್ವರಪ್ಪ ಬಬಲಾದಿ ಇವರ ಚಿಹ್ನೆ ಇಸ್ತರಿ ಪೆಟ್ಟಿಗೆ. ಪರಮಾನಂದ್ ಗುರಪ್ಪ ಒಡೆಯರ್ ಇವರ ಚಿಹ್ನೆ ಟೆಲಿಫೋನ್. ಬಸಪ್ಪ ಕರೆಪ್ಪ ಮಂಟೂರ್ ಇವರ ಚಿಹ್ನೆ ಟಿವಿ. ಮಹಾಲಿಂಗಯ್ಯ ಸಿದ್ದಯ್ಯ ಬಬಲಾದಿ ಮಠ್ ಇವರ ಚಿಹ್ನೆ ಗ್ಲಾಸ್. ಮಂಜುನಾಥ್ ಪರಮಾನಂದ್ ಮಂಟೂರ್ ಇವರ ಚಿಹ್ನೆ ಬ್ಯಾಟರಿ. ಇನ್ನು ಸಾಲಗಾರ ಹಿಂದುಳಿದ ವರ್ಗ ಅ ಮತಕ್ಷೇತ್ರದಿಂದ ಮಲ್ಲಪ್ಪ ಮಾಯಪ್ಪ ಕಾರತ್ತಗಿ ಸ್ಪರ್ಧಿಸುತ್ತಿದ್ದು, ಇವರ ಚಿಹ್ನೆ ಪಂಪ್ಸೆಟ್. ಜೊತೆಗೆ ಸಾಲಗಾರ ಹಿಂದುಳಿದ ವರ್ಗ ಬ ಮತಕ್ಷೇತ್ರದಿಂದ ರಮೇಶ್ ಬಸಲಿಂಗಪ್ಪ ಕಲ್ಲೊಳ್ಳಿ ಸ್ಪರ್ಧಿಸುತ್ತಿದ್ದು, ಇವರ ಚಿಹ್ನೆ ಟ್ರೆಸರಿ. ಇನ್ನು ಸಾಲಗಾರ ಮಹಿಳಾ ಮತಕ್ಷೇತ್ರದಿಂದ ಶ್ರೀದೇವಿ ಶಂಕರಪ್ಪ ಲಕ್ಷ್ಮೇಶ್ವರ್ ಸ್ಪರ್ಧಿಸುತ್ತಿದ್ದು, ಇವರ ಚಿಹ್ನೆ ದ್ರಾಕ್ಷಿಗೊಂಚಲು. ಹಜರತ್ ಬಿ ಬಡೇಸಾಬ್ ಸೊನ್ನದ್ ಇವರ ಚಿಹ್ನೆ ಕ್ರಿಕೆಟ್ ಬ್ಯಾಟ್. ಹಾಗೆಯೇ ಸಾಲಗಾರ ಪರಿಶಿಷ್ಟ ಜಾತಿ ಮತಕ್ಷೇತ್ರದಿಂದ ಕಾಶಪ್ಪ ಭೀಮವ್ವ ತಳಗೇರಿ ಸ್ಪರ್ಧಿಸುತ್ತಿದ್ದು, ಇವರ ಚಿಹ್ನೆ ಕ್ಯಾಮರಾ. ಇನ್ನು ಬಿನ್ ಸಾಲಗಾರ ಮತಕ್ಷೇತ್ರದಿಂದ ಪರಶುರಾಮ ನಾರಾಯಣ ಕುಂಬಾರ್ ಸ್ಪರ್ಧಿಸುತ್ತಿದ್ದು, ಇವರ ಚಿಹ್ನೆ ಚಹಾ ಕಪ್ಪು. ಇವರುಗಳಿಗೆ ನಿಮ್ಮ ಅಮೂಲ್ಯವಾದ ಮತ ನೀಡಿ ನಿಮ್ಮ ಸೊಸೈಟಿಯ ಅಭಿವೃದ್ಧಿಗೆ ಸಹಕಾರ ಕೊಡಿ. ಉತ್ತಮ ಅಭ್ಯರ್ಥಿಗೆ ಮತ, ಮುಗಳಖೋಡ ಪಿಕೆಪಿಎಸ್ಗೆ ಹಿತ.